ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಶ್ರೀ ಶಿವಾನಂದ ನಿಡೋಣಿಯವರನ್ನ. ಅವರ ನಿಡೋಣಿ ಗ್ರಾಮಕ್ಕೆ ಹೋಗಿ ನಾನು ಅವರನ್ನು ಭೇಟಿ ಮಾಡಿದೆ. ಸರಳ ಜೀವನ, ಉನ್ನತ ಚಿಂತನ ಅಂತ ಹೇಳಿದರೆ ಅದು ನಿಡೋಣಿ ಸರ್ ಅವರು. ಯೂಟ್ಯೂಬ್ ಕ್ಷೇತ್ರದಲ್ಲಿ ಒಂದು ಸಂಗೀತ ಅನ್ನುವಂಥದ್ದು ಅದೆಷ್ಟು ಮುಖ್ಯ ನಮ್ಮ ವಿಡಿಯೋಗಳನ್ನು ಮಾಡೋದಕ್ಕೆ ಅನ್ನೋದನ್ನು ಅವ್ರ ಬಾಯಲ್ಲೇ ಕೇಳೋಣ. ಸಂತ ಶಿಶುನಾಳ ಶರೀಫರು ಸಂಗೀತದ ಬಗ್ಗೆ ಒಂದು ಮಾತು ಹೇಳಿದ್ದಾರೆ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರೋ ತಂಬೂರಿ.
ಇದು ನನ್ನ ಅರಮನೆ ಇದು.
ಹೌದು ಸರ್.
ನನಗೆ ದುಃಖ ದುಮ್ಮಾನಗಳಾದಾಗ, ಖುಷಿ ಇದ್ದಾಗ ಇಲ್ಲಿ ನಾನು ಸಂಗೀತನ ಅಭ್ಯಾಸ ಮಾಡ್ತೀನಿ. ಜೊತೆಗೆ ಸಾಹಿತ್ಯಗಳನ್ನು ಓದ್ತೀನಿ. ಬನ್ನಿ, ನನ್ನಂತಲ್ಲಿ ಎಷ್ಟು ಸಾಹಿತ್ಯ ಇದೆ ನಿಮಗೆಲ್ಲ ತೋರಿಸ್ತೀನಿ.
ಹಾಂ, ನೋಡೋಣ ಸರ್, ತೋರಿಸಿ.
ಒಂದು ವಿಡಿಯೋ ಮಾಡುವ ಮುಂಚೆ ಅದರ ಹಿಂದಿನ ಪರಿಶ್ರಮ ಎಷ್ಟಿದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಮದ್ದಳೆ ದನಿದು ತಂಬೂರಿ ತಿದ್ದಿ ನುಡಿಸಬೇಕು ತಂಬೂರಿ.
ಸಂತ ಶಿಶುನಾಳ ಶರೀಫರು ಮುಂದೊಂದು ಮಾತು ಹೇಳ್ತಾರೆ, ಮದ್ದಲೆ ದನಿದು ತಂಬೂರಿ ಅದ ತಿದ್ದಿ ನುಡಿಸಬೇಕಂದ್ರೆ ಅಲ್ಲಮ ಪ್ರಭುವರು ಮದ್ದಲೆ ನುಡಿಸ್ತಾ ಇದ್ರು. ಅವರು ಹೇಳಿದಂಥ ಹಾಕಿಕೊಟ್ಟಂಥ ತತ್ವಗಳನ್ನು, ಅವರು ಹೇಳಿದಂಥ ಮಾತುಗಳನ್ನು ನೀವು ಕೇಳಿ ನನ್ ಕೇಳಬೇಡಿ. ನಾವೇನೋ ಒಂಥರ ಯೋಗಿಗಳು, ನೀವು ಎಲ್ಲ ನಾವು ಬೇರೆ ಹೇಳ್ತೀವಿ, ಅವ್ರ ಜೊತೆ ನೀವು ಹೋಗ್ರಪ್ಪ, ಭಾಳ ಒಳ್ಳೆ ದಾರಿ ಹೇಳ್ಕೊಟ್ಟಿದ್ದಾರೆ ಅಂತೇಳಿ ಮದ್ದಲೆ ದನಿದು ತಂಬೂರಿ, ಅದ್ರ ಜೊತೆ ನಾ ಇದ್ದಾವ, ನೀವು ಅವ್ರ ಜೊತೆ ಹೋಗ್ರಿ ಅಂತ ಹೇಳಿದಂತೆ. ಹಿಂಗಾಗಿ 32 ಅಂದರೆ 32 ರಾಗಗಳು ಬೇಸಿಕ್ ಆಗಿ ಸ್ಟಾರ್ಟ್ ಆಯಿತು. ಮುಂದೆ ಅವು ಏನಾಗುತ್ತೆ, ಬರ್ಬರ್ತಾ ಬರ್ಬರ್ತಾ ಕಂಪೋಸ್ಗಳನ್ನು ಮಾಡ್ತಾ ಇದ್ರು ನೋಡಿ. ದೊಡ್ಡ ದೊಡ್ಡ ಸಂಗೀತಗಾರರು ತಮಗೆ ಬೇಕಾದಂಥ ರಾಗಗಳನ್ನು ಟ್ಯೂನ್ಗಳನ್ನು ಮಾಡಿಕೊಂಡು ಇದು ಮಾಡಿದರು. ಮೊದಲಿಗೆಲ್ಲ ರಾಗ ಯಮನ್ ಕಲ್ಯಾಣ, ಭೈರವಿ ರಾಗ, ನಟಭೈರವಿ, ಹಂಸರಾಗ, ಹಂಸಧ್ವನಿ, ಮತ್ತು ಶಿವರಂಜನಿ ರಾಗ, ಕೆಲವೊಂದಿಷ್ಟು ರಾಗಗಳು ಬೇಸಿಕ್ ರಾಗಗಳು. ಮುಂದೆ ಬಂದಂಗೆ ಬಂದಂಗೆ ಅವುಗಳನ್ನೆಲ್ಲ ಬದಲಾವಣೆ ಮಾಡುತ್ತಾ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಈಗೆಲ್ಲ 300ಕ್ಕಿಂತ ಜಾಸ್ತಿ ರಾಗಗಳದು. ಸ್ವಲ್ಪ ಕೆಲವೊಂದಿಷ್ಟು ರಾಗಗಳನ್ನು ತಿಳಿಸ್ಕೊಡ್ತೀನಿ. ಈಗ ಮಾಲ್ಕೌಂಸ್ ರಾಗನ ಹೇಳ್ತೀನಿ. ನಿ ಸಾ ಗ ಮ ಧ ನಿ ಸಾ ಸಾ ನಿ ದ ಮ ಗ ಸ. ಹೋಗುವಾಗ ಬೇರೆ ಇರುತ್ತೆ, ಬರುವಾಗ ಕೂಡ ಬೇರೆ ಆಗುತ್ತೆ. ಅದು ನಾವು ವ್ಯಾಪಕ ರೀತಿಯಲ್ಲಿ ಹಾಡುಗಳನ್ನು ಹಾಡಬೇಕಾಗತ್ತೆ. ಯಾರೇ ಹಾಡುಗಾರರು ಬಂದರೆ ನನಗಿದು ಯಾಕೆ ಯೂಸ್ ಆಯ್ತಂದರೆ, ಯಾವುದೋ ಒಂದು ಸಂದರ್ಶನ ಮಾಡ್ಲಿಕ್ಕೆ ಹೋದಾಗ ಅಥವಾ ಭಜನೆ ಕೀರ್ತನೆಗಳನ್ನು ರೆಕಾರ್ಡಿಂಗ್ ಮಾಡ್ಲಿಕ್ಕೆ ಹೋದಾಗ ಇವರು ನಮ್ಮ ಸಂಗೀತದ ಜೊತೆಗೆ ಚೆನ್ನಾಗಿ ಹಾಡ್ತಾ ಇದ್ದಾರೆ ಇಲ್ಲ ಅನ್ನೋದು ಸ್ವಲ್ಪ ನಮ್ಗೆ ಬೇಸಿಕ್ ಗೊತ್ತಾಗತ್ತೆ. ಸುಮ್ಮನೆ ಇಲ್ಲಾಂದರೆ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಬರೋಕ್ಕಾಗತ್ತೆ. ಯಾವ್ದು ಚೆನ್ನಾಗಿದೆ ಆ ಹಾಡುಗಳಿಂದ ಆಯ್ಕೆ ಮಾಡಿಕೊಂಡು ನಾವು ಅಪ್ಲೋಡ್ ಮಾಡಲಿಕ್ಕೆ ಇವು ಸಂಗೀತ ನಮಗೆ ಬೇಕೇ ಬೇಕಾಗತ್ತೆ.
ಸಂಗೀತದಲ್ಲಿ ಪ್ರಥಮವಾಗಿ 32 ಅಂದರೆ 32 ರಾಗಗಳನ್ನು ಪ್ರಾರಂಭವಾದಂಥದ್ದು. ಹೀಗಾಗಿ ಬತ್ತಿಸ ರಾಗದಿ ಬಗೆಹರಿದಂಥ ಕತ್ತಿಗಿನ್ನ ತಗೋ ತಂಬೂರಿ ಅಂತೇಳಿ ಶಿಶುನಾಳ ಶರೀಫರು, ಸಂತ ಶಿಶುನಾಳ ಶರೀಫರು 12ನೇ ಶತಮಾನದಲ್ಲಿ ಹೇಳ್ಬಿಟ್ರು. ನೋಡ್ತಾ ಇದ್ರಿ ನಮ್ಮ ತಂದೆಯವರು ಪ್ರಭು ಮುಗ್ಧಮ್ ಅಂತೇಳಿ. ತಮ್ಮ ಭಾರತೀಯ ಸೇನೆಯಲ್ಲಿ 20 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಆದ ನಂತರ ಕೃಷಿ ಭೂಮಿಯನ್ನು, ಜಮೀನನ್ನು ತೆಗೆದುಕೊಂಡು ನಾವು ಇಲ್ಲೇ ಉಳ್ಕೊಂಡ್ಬಿಟ್ವಿ. ಅಂದರೆ ಇದು ನಮ್ಮ ತಾಯಿಯ ತವರೂರು ಇದು. ಹೀಗಾಗಿ ನಾವು ಇಲ್ಲೇ ಉಳ್ಕೊಂಡು ಕೃಷಿಯನ್ನು ಮಾಡುತ್ತಾ ನಾವು ಸಾಗಿದ್ವಿ. ತಂದೆ ಗಳಿಸಿದಂಥ ಆಸ್ತಿಯಲ್ಲಿ ನಾವು ಇನ್ನೂ ಸಾಗ್ತಾ ಇದ್ದೀವಿ.
ಇದು ನಿಡೋಣಿಯವರು ವಿಡಿಯೋಗಳನ್ನು ಮಾಡುವಂತಹ ಜಾಗ.
ಇದು ನನ್ನ ಪುಟ್ಟ ಮನೆ. ಇಲ್ಲೇ ನಾನು ಒಂದಿಷ್ಟು ಓದೋದು, ಸಾಹಿತ್ಯ ಇರ್ಬೋದು, ಕಾದಂಬರಿ ಇರ್ಬೋದು, ಅಥವಾ ಏನೇ ಎಡಿಟಿಂಗ್ ಮಾಡ್ಬೇಕಾದ್ರೂ ನಾನು ಇದೇ ಪುಟ್ಟ ರೂಮ್ನಲ್ಲಿ ಮಾಡ್ತೀನಿ. ಬನ್ನಿ ನೋಡ್ತೀನಿ.
ಮೊದಲಿಂದಾನು ಶುರುವಾದಾಗಿಂದ, YT ಶುರುವಾದಾಗಿಂದ ಇಲ್ಲಿಂದಾನೇ ಮಾಡ್ತಿರೋದು ಸರ್?
ಇಲ್ಲಿಂದ ಮಾಡ್ತಾ ಇದ್ದೀನಿ.
ಹ್ಮ್. ಎಷ್ಟು ಚೆಂದಾಗಿ ಜೋಡಿಸಿದ್ದಾರೆ ಸರ್.
ಇದು ನನ್ನ ಅರಮನೆ ಇದು.
ಹೌದು ಸರ್.
ನನಗೆ ದುಃಖ ದುಮ್ಮಾನಗಳಾದಾಗ, ಖುಷಿ ಇದ್ದಾಗ ಇಲ್ಲಿ ನಾನು ಸಂಗೀತನ ಅಭ್ಯಾಸ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಸಾಹಿತ್ಯಗಳನ್ನ ಓದ್ತೀನಿ. ಬನ್ನಿ, ನನ್ನಂತೇಳಿ ಎಷ್ಟು ಸಾಹಿತ್ಯ ಇದೆ ನಿಮಗೆಲ್ಲ ತೋರಿಸ್ತೀನಿ.
ನೋಡೋಣ ಸರ್, ತೋರಿಸಿ.
ಶರಣರು ಬಂದಾಗ ಅಂದರೆ ಮಹಾತ್ಮರ ಚರಿತಾಮೃತ 216 ವಿಶ್ವ ವಿಭೂತಿಗಳ ಜೀವನ ಕಥನ ಒಳಗೊಂಡಂತ ಬಹಳ ದೊಡ್ಡ ಗ್ರಂಥ.
ಹ್ಮ್. ಹ್ಮ್.
ಎಷ್ಟು ಪುಟ ಇದೆ ಅಂದರೆ 979, ಅಂದರೆ 980 ಪೇಜ್ ಇರುವಂಥ ದೊಡ್ಡ ಅದ್ಭುತ ಮಹಾನ್ ಶರಣರ 216 ಶರಣರನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸರ್.
ಹ್ಮ್. ಸರ್, ಆ ಪೆಟ್ಟಿಗೆ ಸರ್, ಅದು ಶ್ರುತಿ ಪೆಟ್ಟಿಗೆನ ಅದೇನು ಅದು ನೋಡಿಸ್ತೀರಾ ನೀವು? ಅದ್ರ ಬಗ್ಗೆ ಹೇಳಿ ಸರ್.
ಇದು ನೋಡ್ತೀನಿ ಎಲ್ಲ ಇದ್ರೆ.
ಹ್ಮ್. ಹ್ಮ್.
ಇದು ಕ್ಯಾಶ್ ಅಂತ ಕರಿತೀವಿ.
ಹ್ಮ್.
ಇದನ್ನ ಗಾನ ವಿಶಾರದ ಅಂತ ಕರಿತೀವಿ.
ಹ್ಮ್.
ಅಂದರೆ ಇಲ್ಲಿ ಬೆಳಗಾವಿ ಜಿಲ್ಲೆ ಇರುವಂಥ ಬೋರ್ಗಾಂವದಲ್ಲಿರುವಂಥ ಈಗ 93 ವಯಸ್ಸು ಅವರಿಗೆ.
ಹ್ಮ್ ಸರ್.
ಅವರು ಗಾನ ವಿಶಾರದೆ ಅಂತೇಳಿ ಸ್ವ ಜೈನ ಗೀತೆಗಳನ್ನ ಬರಿತಾ ಇದ್ರು.
ಹೆಸರು.
ಶಿಕ್ಷಕಿಯಾಗಿ ನಿವೃತ್ತಿ ಆದಮೇಲೆ ಅವರು ಬಹಳಷ್ಟು ಧರ್ಮದ ಪ್ರಚಾರಗಳನ್ನು ಮಾಡ್ತಾ ಇದ್ರು. ಮಕ್ಕಳಿಗಾಗಿ ಸಾಕಷ್ಟು ಕೆಲಸ ಮಾಡಿದರು. ಅವರನ್ನು ಕೊಟ್ಟಂತ ಇದು ಕಾಣಿಕೆ. ನೋಡಪ್ಪ, ನೀನು ಸಂಗೀತ ಕಲಿ, ಮುಂದೆ ಯಾವಕ್ಕೂ ಒಂದಿಟ್ಟು ಬೇಸಿಕ್ ಆದರೂ ಕಲಿ ಅಂತೇಳಿ ನನಗೆ ಕೊಟ್ಟಂತ ಇದು ಕಾಣಿಕೆ.
ಹ್ಮ್. ಗುರುಗಳಿಂದ ಬಂದಂತಹದ್ದು ನಿಮಗೆ ಕಾಣಿಕೆ.
ಕಾಣಿಕೆ. ಇದು ಸ್ಕ್ರೀನ್ ಕೂಡ ನಮ್ಮ ಸ್ನೇಹಿತ ಕೊಟ್ಟಂಥದ್ದು.
ಹ್ಮ್.
ನಾನು ಯಾವುದೂ ಜಾಸ್ತಿ ಕೊಂಡ್ಕೊಂಡಿಲ್ಲ, ಎಲ್ಲ ಸ್ನೇಹಿತರೇ ಕೊಟ್ಟಿದ್ದು ಎಲ್ಲ.
ಹ್ಮ್.
ಹೀಗಾಗಿ ಎಲ್ಲ ಬಹಳಷ್ಟು ಇವೆ, ಅದನ್ನು ಕೂಡ ನೋಡ್ತೀನಿ. ಹಾಗೆ ಎಲ್ಲ ನೋಟ್ಸ್ಗಳು ನೋಡ್ತೀನಿ. ತಾರಸಪ್ತಕ, 7 ಸ್ವರಗಳು ಒಂದು ತಾರಕ ಅಂದರೆ ಇದರಲ್ಲಿ ನೋಡ್ತಿದ್ರಲ್ಲ, ಕೀಬೋರ್ಡ್ ಅಂತ ಕರಿತೀವಿ, ಧ್ವನಿ ಪೆಟ್ಟಿಗೆ ಅಂತ ಕರಿತೀವಿ. ಇದರಲ್ಲಿ ತಾರ ಸಪ್ತಕ, ಮಧ್ಯ ಸಪ್ತಕ, ತೀವ್ರ ಸಪ್ತಕ ಅಂತ ಕರಿತೀವಿ. ಅಂದರೆ ಬಲಗಡೆ ಇರುವಂಥದ್ದು ಮಹಿಳೆಯರು ಮಕ್ಕಳು ಹಾಡುವಂಥ ಸ್ವರಕ್ಕೆ ಅನುಗುಣವಾಗಿ ಇವನ್ನ ಇದು ಮಾಡಿದ್ದಾರೆ. ಮಧ್ಯದಲ್ಲಿ ಅಂದರೆ ನಮ್ಮಂಥ ಯುವಕರು ಆ ಧ್ವನಿಗೆ ಸಂಬಂಧಿಸಿದಂಥ ಈ ಪಟ್ಟಿಗಳಲ್ಲಿ ನಾವು ಹಾಡಬೇಕಂತೇಳಿ ಮಾಡಿದಂಥದ್ದು. ಇದು ಸ್ವಲ್ಪ ಅಥವಾ ದಪ್ಪ ಧ್ವನಿ ಇದ್ದವರು ಇದನ್ನ ಹಾಡ್ತಾರೆ. ಕೆಲವೊಂದು ಹಾಡುಗಳಲ್ಲಿ ಮೇಘ ಕೆಳಗಡೆ ಬರ್ತಾ ಇರುತ್ತೆ, ಆ ರಾಗ ಅನುಗುಣವಾಗಿ ನಾವು ಹೋಗ್ಬೇಕಾಗತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಮೇಲ್ಗಡೆ ಹೋದಂಗೆ ನಾವು ಏರ ಹಾಡ್ತಿರಲ್ಲ ಹಾಗೆ, ಹಿಂಗಾಗಿ ನಮ್ಮ ಧ್ವನಿ ಎಲ್ಲಿ ಆಗ್ತದೆ ಅನ್ನೋದು ನೋಡ್ಕೋಬೇಕು. ಗಳನ್ನ ಒಂದಿಷ್ಟು ಬೆಳಗಿನ ಪ್ರಹಾರ ಅಂತ ಕರಿತೀವಿ. ಒಂದು ಪ್ರಹಾರ ಮಾಡಿದ್ರು, ಒಂದಿಷ್ಟು ಟೈಮ್ಗಳನ್ನ ಆಯೋಜನೆ ಮಾಡಿದರು. ಬೆಳಗ್ಗೆ ಯಾವ್ದು ಹಾಡಬೇಕು, ಸುಪ್ರಭಾತ ಹಾಡಬೇಕು, ಯಮನ್ ಕಲ್ಯಾಣ ರಾಗಿದ್ರಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಕೆಲವೊಂದು ಜನ ಏನು ಮಾಡ್ತಾರೆ, ಈ ಮಾಲಕಂಸ್ ಅಂದರೆ ಶಿವರಂಜನ್ ರಾಗ ಮಾಡಿದರೆ ಅದು ಅಂದರೆ ಶೋಕ ಗೀತೆಗಳನ್ನ ಬೆಳಗ್ಗೆ ಹಾಡಬಾರ್ದು, ನಸುಕಿನ ಪ್ರಹಾರದಲ್ಲಿ ಬರುತ್ತೆ. ಮಧ್ಯಾಹ್ನ ಯಾವ್ದು ಹಾಡಬೇಕು, ರಾತ್ರಿ ಸಮಯದಲ್ಲಿ ಯಾವ್ದು ಹಾಡಬೇಕು ಅನ್ನೋ ರಾಗಗಳನ್ನೆಲ್ಲ ಹಾಕಿಕೊಟ್ರು. ಹಿಂಗಾಗಿ ಅದನ್ನ ಬಿಟ್ಟು ನಾವು ಬೇರೆ ಕಡೆ ಹೋದರೆ ಆಗಲ್ಲ. ಹಿಂಗಾಗಿ ಕೆಲವೊಂದಿಷ್ಟು ಇದು ಮಾಡಬೇಕಾಗತ್ತೆ. ಇಷ್ಟೇ ನನ್ಗೆ ಗೊತ್ತು, ಭಾಳಷ್ಟು ಇನ್ನೂ ರಾಗಗಳಿವೆ. ರೇ ಗ ಮ ಸ ರೇ ಗ ಮ ಪ ಧ ನಿ ಸ ಸ ನಿ ಧ ಪ ಮ ಗ ರೇ ಸ. ನೋಡಿ, ಉಳ್ಳವರು ಶಿವ ಮಾಡುವರು, ಇದು ನಮ್ಮ ಗುರುಗಳು ಹಾಕಿಕೊಟ್ಟಂಥ ಪಾಠ. ರಾಗ್ ಮಧುವಂತಿ ಅಂತೇಳಿ ಇದರಲ್ಲಿ ಬಾರಿಸಿದ್ರೆ ಅದು ಹಾಡು ಎಲ್ಲ ರಾಗದಲ್ಲಿ ಬಾರಿಸ್ಬೋದು. ಆದರೆ ಕೆಲವೊಂದು ಹಾಡುಗಳನ್ನು, ವಚನಗಳನ್ನು ಇಂಥ ರಾಗದಲ್ಲಿ ಬಾರಿಸಿದ್ರೆ ಅದಕ್ಕೆ ರಸವತ್ತವಾಗಿ ನಾವು ತುಂಬಬಹುದು ಅಂತೇಳಿ ಅಂದಿನ ಸಾಹಿತಿಗಳು, ಸಂಗೀತಗಾರರು ಹಾಕಿಕೊಟ್ಟಂಥದ್ದು ಇದೆ. ಸುಮ್ಮನೆ ನಾವು ಬೇಸಿಕ್ ಬರೆದಿಟ್ಕೊಂಡ್ವಿ. ರಾಗ್ ಮಾಯಾ ಮಾಳಗಳು ಅಂತೇಳಿ ಇದನ್ನ ಮೊದಲಿಗೆ ಬೇಸಿಕ್ ಯಾರು ಕಲಿಯಕ್ಕೆ ಬರ್ತಾರೆ, ಮಾಯಾ ಮಾಳವುಗಳದಿಂದ ಆರಂಭ ಆಗುವಂಥ ಸಂಗೀತ ಇದು. ಸಾರಿಗ ಮಾಪ ಅಂತೇಳಿ ಅವ್ರು ಹಾಕಿ ಕೊಡ್ತಾರೆ, ಅದನ್ನೇ ಕಲ್ಕೋತ ಹೋಗ್ಬೇಕು. ರಾಗ್ ಕಲಾವತಿ, ರಾಗ್ ಪಿಲು ರಾಗ, ರಾಗ್ ಯಮನ್ನು. ನೋಡಿ, ಏರಿಳಿತಗಳನ್ನು ನಾವು ಮಾಡಬೇಕು. ಎಲ್ಲಿ ಹೋಗಿ ನಾವು ಜಾಸ್ತಿ ಮಾಡಬೇಕು, ಎಲ್ಲಿ ಹೋಗಿ ಕಮ್ಮಿ ಇಡಬೇಕು, ಅದರಲ್ಲಿ ಸ್ವಲ್ಪ ವೇರಿಯೇಷನ್ ಆದರೆ ಹಾಡು ತುಂಬಲ್ಲ. ರಾಗ್ ಶಿವರಂಜನಿ, ಕರ್ಹರ ಪ್ರಿಯ ರಾಗ ಹೀಗೆ ಬರುತ್ತೆ. ಎಲ್ಲ ಬರ್ಕೋತು ನಾವು ಬರ್ಸ್ಕೋತ ಹೋದರೆ ಹಾಡುಗಳನ್ನು ನಾವು ಸರಾಗವಾಗಿ ಬಾರಿಸ್ಬೋದು.
ನೋಡಿ, ಈಗ ಒಂದು ಹಾಡೋದು ನೋಟಿಷನ್ ಇದೆ ಕೆಳಗಡೆ, ಅದನ್ನ ಹೇಳ್ತೀನಿ ನೋಡಿ. ಅಂಬಿಗ ನಿನ್ನ ನಂಬಿದೆ ಜಗದಂಬ ರಮಣ ನಂಬಿದೆ. ಇದು ಹೇಗಾಗ್ತದೆ? ಪ ಸ ಸ ನಿ ಸ ನಿ ಪ ಮ ಘ ನಿ ಪ ಮ ಗ ಗ ಮ ಪ ಪ ಮ ಗ ರೇ ಸ ರೇ ಗ ರೇ ಸ. ತುಂಬಿದ ಹರಿಗೋಲಂಬಿಗ ಅರ್ಧ ಕೊಂಬತ್ತು ಛಿದ್ರವುನು ನಂಬಿ ಅಂಬಿಗ. ಈ ಥರ ಹಾಡುಗಳನ್ನು ನಾವು ಬಾರಿಸ್ಕೋತ ಹೋದರೆ ನಮಗೆ ಒಂದು ಖುಷಿ ಕೊಡುತ್ತೆ. ಇನ್ನೂ ಭಾಳಷ್ಟು ರಾಗಗಳಿವೆ. ಯಾವುದಿದು ರಾಗ ಸಾರಿಗಂತಿ. ಸಾರಿ ಗ ಪ ಗ ಮ ಪ ಗ ರೇ ಸ. ಯಾರಿಗೆ ಯಾರಿಗೆ ಯಾರುಂಟು ಎರವಿನ ಸಂಸಾರ. ಇವು ಶೋಕಗೀತೆಗಳು ಬರ್ತವೆ, ಶಿವರಂಜನ ರಾಗಿದು.
ಹ್ಮ್.
ಯಾರಿಗೆ ಯಾರುಂಟು ಎರವಿನ ಸಂಸಾರ. ಆ ಆ ಆ. ಇವು ಶೋಕಗೀತೆಗಳೊಳಗ ಇದು ಲಾಸ್ಟಿಗೆ ಹಾಡು ಬರುತ್ತೆ.
ಹ್ಮ್.
ಇಲ್ಲಿವರೆಗೆ ಬೆಂಗಳೂರಿಂದ ಓಡೋಡಿ ದೌಡಾಯಿಸಿ ಬಂದಂಥ ನಮ್ಮ ಈಶಾ ಅಮ್ಮ ಅವರು ಬೆಂಗಳೂರಿಂದ ನೋಡಬೇಕು ಅನ್ನೋ ತವಕದಿಂದ ಬಂದರು.
ಹ್ಮ್.
ನನಗೂ ಭಾಳ ಖುಷಿ ಆಯಿತು. ಯಾಕಂದರೆ ಅಮ್ಮ ಅಷ್ಟು ದೂರಿಂದ ಯಾಕೆ ಬರ್ತಾ ಇದ್ದೀರಿ, ನಮಗೋಸ್ಕರ ಬರಬೇಡಿ, ನಾವೇನು ಸಾಧಕರಲ್ಲ, ಒಬ್ಬ ಸಾಮಾನ್ಯ ಕೃಷಿಕನಾಗಿ ನಾವು ಸಾಧನೆ ಮಾಡ್ತಾ ಹೊಂಟಿದ್ದೀವಿ, ಏನು ಸಾಧನೆ ಅಲ್ಲ, ನಮ್ಮಷ್ಟು ನಾವಿದ್ದೀವಿ ಅಂದರೂ ಕೂಡ ಇಲ್ಲ ಬರ್ತೀವಿ ಅಂದರು. ಅವರಿಗೆ ನನ್ನ ಸಂದರ್ಶನ ಮೊದಲ ಬಾರಿ ಅವರೇ ಮಾಡಿದ್ದು. ಇಲ್ಲಿವರೆಗೆ ಯಾರೂ ನನ್ನ ಸಂದರ್ಶನ ಮಾಡಲಿಕ್ಕೆ ಬಂದಿಲ್ಲ. ಭಾಳ ಖುಷಿನೂ ಆಗುತ್ತೆ, ಅಲ್ಲಿಂದ ಬಂದ್ರಲ್ಲಪ್ಪ ಅಂತೇಳಿ. ಹೀಗಾಗಿ ಭಾಳ ಖುಷಿ ಇವತ್ತು, ಖುಷಿ ದಿನ ಇವತ್ತು ಈಶಾ ಅಮ್ಮವರು. ನೀವು ಕೂಡ ಈಶಾ ಆರ್ಟ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಮ್ಮ ಕನ್ನಡ ಮೇಷ್ಟ್ರು ಹೊಸದಾಗಿ ಚಾನಲ್ ಆರಂಭ ಆಗಿದೆ. ದಯವಿಟ್ಟು ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಂಪೂರ್ಣ ವಿಡಿಯೋನ ನೋಡ್ತಾ ಇರಿ. ಯಾಕಂದರೆ ಅವರ ಪರಿಶ್ರಮಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಿಮಗೂ ಸಹ ತುಂಬ ಹೃದಯದ ಧನ್ಯವಾದ ಸರ್. ಇಷ್ಟೊತ್ತು ನಿಮ್ಮ ಎಲ್ಲ ಒಂದು ಸಾಧನೆಗಳ ಸಂಕ್ಷಿಪ್ತ ಪರಿಚಯವನ್ನ ಮಾಡಿಕೊಟ್ಟಿದ್ದೀರಿ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ವಿಷಯಗಳನ್ನು ತಿಳ್ಕೊಂಡಿದ್ದೀರಿ. ನಿಮಗೂ ಸಹ ತುಂಬ ಹೃದಯದ ಧನ್ಯವಾದ ನನ್ನ Eesha's Arts ಕಡೆಯಿಂದ.
ಧನ್ಯವಾದಗಳು, ಧನ್ಯವಾದಗಳು.